ವೀಕ್ಷಕರೇ ನಮಸ್ತೆ, ಇವತ್ತಿನ ಪ್ರೈಮ್ ಟೈಮ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನ್ಯೂಸ್ ಮಲ್ದಿನಲ್ಲ ಉಂಡು. ಎಡ್ಡೆ ನ್ಯೂಸ್ ಮಲ್ಪನಾಗ ಐಕ್ ತಿಕ್ಕಿನ ವ್ಯೂವರ್ಶಿಪ್ ಬಾರಿ ಕಡಿಮೆ. ಇಂಚಿನ ಕಾಂಟ್ರವರ್ಸಿ ನ್ಯೂಸ್ ಮಲ್ಪನಾಗ ಬಾರಿ ಹೈಪ್ ಪೋಪುಂಡು. ಅಲ್ಟಿಮೇಟ್ಲಿ ಒಂಜಿ ಕಂಪನಿ ಅಥವಾ ಜನಕುಲು ಅಥವಾ ತೂಪುನ ಅವೇನೆ ಪಂಡೆ ಬೊಕ ಅಲ್ಟಿಮೇಟ್ಲಿ ನಮ್ಮ ಕೊರಡೆ ಆಪುಂಡು. ಅವೇನ್ ಕೊರ್ಪ ಲಾಸ್ಟ್ ಮೀಡಿಯಾಗೆ ಬಂದ್ಬಿಟ್ಟು ಮೀಡಿಯಾ ಸರಿಜ್ಜಿ ಬಂಡದು. ನಮ್ಮ ಕುಡ್ಲ ಪನ ಎಂಕ್ಲೆ ಒಂಜಿ ಮಸ್ತ್ ಫ್ರೀಡಮ್ ಕೊಡ್ತೀನಿ ಅಂಚಿನ ಸಂಸ್ಥೆ. ಪತ್ರಿಕಾ ಧರ್ಮ ಪನ್ನಾಗ ಕೆಲವು ಕೂಡಿಡ್ ನಮಕ್ ಅವೇನ್ ಪಾಲನೆ ಮಲ್ಪರ ಆಪುಜಿ, ಫ್ರೀಡಮ್ ಉಪ್ಪುಜಿ. ಬಟ್ ಎಂಕ್ ನಮ್ಮ ಕುಡ್ಲ ದಾಯಿ ಮಸ್ತ್ ಕೈತಲ್ ಪನ್ನಗ ಮುಲ್ಪದ ಉಪ್ಪುನ ಬಾಸ್ ಆದುಪ್ಪಡು, ಮುಲ್ಪ ಉಪ್ಪುನ ಅಂಚಿನ ಜನಕುಲು ಆದುಪ್ಪಡು, ನಮಕ್ ಫ್ರೀಡಮ್ ಕೊಡ್ತಾರೆ. ಆ ಫೀಲ್ಡ್ ಬೊಕ್ಕ ಕಾರಣಾಂತರದ ಬತ್ತೀನಿ. ಒಂಜಿ ಕಾಲಘಟ್ಟಡೆ ನ್ಯೂಸ್ ಪನ್ನಗ ಹೇಟ್ ಮಲ್ತೊಂತಿನ. ನ್ಯೂಸ್ ತೂಂಡ ಒಂದಿತ್ತುಜಿ, ನ್ಯೂಸ್ ದಾ ತಿಕ್ಕೊಂಡು ಅಂಡ್ ನ್ಯೂಸ್ ತೂದು ದಾದ ಉದ್ದಾರ ಯಾರುಂಡು, ನ್ಯೂಸ್ ದಾಲ ಆಪುಜಿ, ವೇಸ್ಟ್ ಆಫ್ ಟೈಮ್ ಬಂದ್ ಎಂದಿತ್ತಿನ ಫೀಲ್ಡ್ ಪನ್ನಗ ಆ ಕಾಲಘಟ್ಟಡ್. ಇತ್ತ ಅಂಚ ಜರ್ನಲಿಸಂ ಒರಿದಿಚಿ. ರವಿ ಬೆಳಗೆರೆ ಸರ್ ಪಂಡ ಬಾರಿ ಇಷ್ಟ, ಅಗ್ನಿ ಶ್ರೀಧರ್ ಸರ್ ಪಂಡ ಬಾರಿ ಇಷ್ಟ.
ನಮ್ಮ ಕುಡ್ಲದ ಬೊಳ್ಳಿ ಪರ್ಬದ ಈ ಶುಭ ಸಂದರ್ಭಡ್ ನಮ್ಮ ಕುಡ್ಲದ ನ್ಯೂಸ್ ಪ್ರೆಸೆಂಟರ್ ಒಳ್ಳೆರು, ಕರಾವಳಿದ ಫೈರ್ ಬ್ರ್ಯಾಂಡ್ ಪಂಡ ತಪ್ಪ ಒಂದು ಬಾರಿ ಒಂದು ಶೋಕುಡು ಚಾಕಚಕ್ಯ ಇತ್ತಡು. ರಾಜಕಾರಣಿ ಲಿಪ್ಪು, ಅವು ಸಮಾಜದ ಉದ್ಯಮಿ ಲಿಪ್ಪು, ಮಾತೆರೆಲ್ಲ ಒಂದು ಇಂಟರ್ವ್ಯೂ ಮಲ್ಪನಾರು news presenter Nithin B Salian sir, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. ಏನ್ ಸೌಖ್ಯ ಸರ್, ಏನ್?
ಯಾನ್ಲ ಸೌಖ್ಯ sir, thank you so much. ಇತ್ತೆ ಈರ್ನ ಒಂಜಿ ಕ್ವಿಕ್ ಜರ್ನಿ ನಮ್ಮ ವೀಕ್ಷಕರಿಗೆ ತೀರ್ಪುನಂಡ, ಏಪ ಇರ್ ಈ ಒಂಜಿ ಆಂಕರಿಂಗ್ ಫೀಲ್ಡ್ ಬರ್ತಾರೆ ಸರ್, ಐತ ಬಗ್ಗೆ ಪನ್ಪುನಂಡ ಏತ್ ವರ್ಷದ ಇರ್ನ ಅನುಭವ ನಮ್ಮ ಕುಡ್ಲದ?
ಅಂದೆ, ಓಕೆ. ದಾಲೇಜಿ ಬೊಕ್ಕ ಇರ್ಪಲ್ನಕ್ಕೆ ಅಂದಲ ಫೈರ್ ಬ್ರ್ಯಾಂಡ್ ನಿರೂಪಕ್ಕೆ ಅಂಚ ದಾಲತ್. ಯಾನ್ ಒಂಜಿ ನಾರ್ಮಲ್ ನಿರೂಪಕ್ಕೆ, ನಿರೂಪಕ್ಕೆ ಜಾಸ್ತಿ ಒಂಜಿ ಜರ್ನಲಿಸ್ಟ್. ಯಾನ್ ಜರ್ನಲಿಸ್ಟ್ ದಾಯ ಪನಗ ಒಂಜಿ ಪ್ಯಾಷನ್ ಎನ್ನ ಪತ್ರಿಕೋದ್ಯಮ ಪನ ಒಂಜಿ ಪ್ಯಾಷನ್, ಒಂಜಿ ಇಂಟ್ರೆಸ್ಟ್. ಸೊ ಅವೇನೊಂಜಿ ಎಡ್ಡೆ ರೀತಿಡ್ ಮಲ್ಪೊಡು ಬೊಕ್ಕ ಎಥಿಕ್ಸ್ ಫಾಲೋ ಮಲ್ಪೊಡು ಬಂದು ಎನ್ನ ಒಂಜಿ ಇಂಟೆನ್ಷನ್. ಸೊ ಅಂಚೆ ಏನ್ ಮಲ್ಪುನ ಅಂಚಿನ ಬೇಲೆ ಬೇತೆ ದಾಲತ್ತು. ಬೊಕ್ಕ ಎಂಕುಲು ಮಲ್ಲ ಮಟ್ಟದ ದಾಲ ಮಲ್ತ ಅದ್ರ ಅವುಪುರ ದಾಲ ಮಲ್ತ ಎಂಕಲ್ನ ಬೇಲೆ ಎಂಕುಲು ಮಲ್ಪ. ಅವು ಬೇತಕುಲು ಎಂಚ ಬೇಲೆ ಮಲ್ಪೆರ್ ಅಕ್ಲ ಬೇಲೆ ಅಂಚನೆ ಎಂಕಲ್ನ ಬೇಲೆ ಎಂಕುಲು ಮಲ್ತೊಂದುಲ್ಲ. ಬುಂಡ ನೆಟ್ ಮಲ್ಲ ವಿಚಾರ ಆತ್ರ ಮಲ್ಲ ದಾಲ ಸಮಾಜ ಕೊಡುಗೆ ಕೊಡ್ತ ಅಂಚಿನ ವಿಚಾರ ಪ್ರದಾಲೇಜಿ. ಮಾಧ್ಯಮ ಪನ್ನಗ ರಡ್ಡ್ ಆ ಸೈಡ್ ಸಮಸ್ಯೆ ಇತ್ತನ, ಈ ಸೈಡ್ ಪ್ರಾಬ್ಲಮ್ ಇತ್ತು ಪನ್ನಗ ಅವೇನೊಂಜಿ ರಡ್ಡ್ ನ ಒಟ್ಟಿಗೆ ಸೇರ್ಪೋನಂಚಿನ ಕೊಂಡಿ ಮೀಡಿಯಂ. ಮೀಡಿಯಂ ಅಂಡ ಮೀಡಿಯಂ. ಸೊ ಅಂಚಾದ ಬೇಲೆ ಮನ್ಪುಡು. ಅಂಡ ಇತದ ಕಾಲಘಟ್ಟ ಐಟ್ ಕ್ರೆಡಿಟ್ಸ್ ಎತ್ತುನ ಜಾಸ್ತಿ ಆಪುಂಡು. ಕ್ರೆಡಿಟ್ ಸೂಪರ್ ಬಲ್ಲಿ ಎನ್ನ ಒಂಜಿ ವಿನಂತಿ. ಸೊ ಅಂಚ ಸರ್. ಓಕೆ, ಈರ್ ಕೇಂಡರ್ ಎಂಜಿನ ಅನ್ಪಿನಿ ನಮ್ಮ ಜರ್ನಿ ಜರ್ನಿಂದ ಆಲೇಜಿ. ಯಾನ್ ನಾರ್ಮಲ್ ಮಾತೆರ್ಲಕ್ಕನೆ ಜರ್ನಲಿಸಮ್ ಪೋಸ್ಟ್ ಗ್ರಾಜುಯೇಷನ್ ಮಲ್ತೆ. ಪೋಸ್ಟ್ ಗ್ರಾಜುಯೇಷನ್ ಮಲ್ತದು ಐಡ್ದು ಬೊಕ್ಕ ಯಾನ್ ಬೇತೆ ಬೇತೆ ಟಿವಿ ವಾಹಿನಿ ಅದು ಪಡು ಈ ಬೇತೆ ಬೇತೆ ಮೀಡಿಯಾ ಸ್ಟ್ರೀಮ್ ವರ್ಕ್ ಮಲ್ದೆ. ದಾಯಪನಗ ಒಂಜಿ ಫಸ್ಟ್ ನಮ್ಮ ಮೀಡಿಯಾ ಬನ್ನಾಗ, ಮೀಡಿಯಾ ಬನ್ನಾಗ ಎಲ್ಲಿಯ ವಿಚಾರ ಆತು, ಖಾಲಿ ಟಿವಿ ಪಾತೆರ್ನು ನಿರೂಪಕ್ಕೆ ಅವಪುರ ವಿಷಯ ಬರ್ಪುಜಿ. ಮೀಡಿಯಾ ಬನ್ನಾಗ ಅಯಕ್ಕೊಂಜಿ ಕೆಲವು ಮಾನದಂಡ ಪುರ ಉಂಡು. Media law board, media ethics board. ನಮ್ಮದೆಲ್ಲ ಪಾತೆರೋ ಬನ್ನಾಗ ಅವು ಬೇತಕ್ಲೆಗ್ ಸಮಸ್ಯೆ ಇರಬಲ್ಲಿ ಅಲ್ಲ ಅಥವಾ ನಮಕ್ಲ ಸಮಸ್ಯೆ ಇರಬಲ್ಲಿ. ಬಟ್ ನಮ್ಮ ಮಿತ್ತ ಡಿಫಾಮೇಶನ್ ಕೇಸ್ ಬರ್ಪುಂಡು. ಸೊ ಅಂಚ ನಮಕ್ ಲಾ ಲ ಗೊತ್ತುಪೊಡು, ಎಥಿಕ್ಸ್ ಲ ಫಾಲೋ ಮಲ್ಪೊಡು. ಮೀಡಿಯಾದಕ್ಲೆಗ್ ಒಂಜಿ ಸಾಮಾಜಿಕ ಕಳಕಳಿ ಅತಿ ಮುಖ್ಯ ಇತ್ತದ ಕಾಲಘಟ್ಟ. ಬಟ್ ಅವು ಇಜ್ಜಿ, ಅವು ಒಂಜಿ ಬಾರಿ ಬೇಜಾರು ಇತ್ತ ಕಾಲಘಟ್ಟ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಕೆಲವು ಸಲ ಎಂಕುಲ್ಲ ಎಡ ಓದಾಲ ಮತ್ತೆ ಬರ್ಲ ಆಪ್ಜಿ. ದಯಪನಗ ಆ ವ್ಯೂವರ್ಶಿಪ್ the problem. ಮಸ್ತಲ ಜನ ಪನ್ಪುನುಂಡು, ನಿಕುಲು ಕಾಂಟ್ರವರ್ಸಿ ನೀರು ಪಂಡರಿತ್ತೆ ರಾಜಕೀಯದ.
ಇಂಜಿನ ಬಾರಿ ನೆಟ್ ಪಾತ್ರ ಒಂದುಲ್ಲೇರು. ಬಟ್ ವಿಚಾರ ಮನಗ ಕೆಲವು ಜನ ಪನ್ಪುಂಡು ಕಾಂಟ್ರವರ್ಸಿ ಬೊಕ್ಕ ರಾಜಕೀಯ ಅವೇ ತೋಜುಂಡು ಪಂಡದು. ಅಂಡ್ ವಿಷಯ ಮನಗ ಮೀಡಿಯಾದಕ್ಲೆ ನೆರ್ಪುನಕುಲೇರು. ಮೀಡಿಯಾದಕ್ಲೆ ನೆರ್ಪುನೆಂಚ ಬನ್ನಗ ಅವು ಜನಕುಲು ಮೀಡಿಯಾದಕ್ಲೆನ್ ಅಂಚ ಮಲ್ತಿನಿಂದ ಮಲ್ಪೆ ತಪ್ಪೇ ನುಡಿಚಿ ಏರ್ಲ ಜನಕುಲು. ದಾಯಪನಗ ಮೀಡಿಯಾದಕುಲು ಇತ್ತದ ಕಾಲಘಟ್ಟಡ್ ಬರೀ ಪೊರ್ಲುದ ಒಂಜಿ ಸುದ್ದಿನ್ ಕೊರಿಯರ್ ಪನ್ನಗ ಅವೇನ್ ತೂಪುನ ಜನಕುಲು ವೀಕ್ಷಕರು ಭಾರಿ ಕಡಿಮೆ. ಈರ್ ಕಾಂಟ್ರವರ್ಸಿ ಕೊರ್ಪಾರ ಆತ ಒಂಜಿ ಧರ್ಮ ಧರ್ಮದ ನಡುಟು ಗಲಾಟೆ ಅಂತ ಕೊರ್ಪಾರ, ಐತ ಬಗ್ಗೆ ಒಂಚೂರು ತೂಪೊತ್ತಾದ ಮಿನಿ ದಾಲಪ್ಪನ ಪಾತಿರ್ವರ ಭಯಂಕರ ವ್ಯೂವರ್ಶಿಪ್ ಜಾಸ್ತಿ ಇಪ್ಪುಂಡು. ಈರು ಬಾರಿ ಅರೆಕಳ ಬೇರೆ ನಾನು ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಅರೆನ್ ಕಾಂತದ ಒಂಜಿ ಬಾರಿ ಪೊರ್ಲುದ ಒಂಜಿ ಇಂಟರ್ವ್ಯೂ ಮಲ್ಪಾರ, ಅರ್ನ ಜೀವನ ಚರಿತ್ರೆ ಬಾರಿ ಪೊರ್ಲುಂಡು, ವೆರಿ ಇನ್ಸ್ಪಿರೇಷನ್. ಅಂಚನೆ ಮಾಲಿಂಗ ನಾಯಕ್ ಸರ್ ಅಂಚ ಅಂಚಿನ ಕ್ಲೇಮ್ ಇತ್ತದ ನಮ್ಮ ಇರ್ ಮಲ್ಪೋರ ಏರ್ಲ ತೂಪುಜಿ ಎಡ್ಡೆ ವಿಚಾರ ಏರೆಗ್ಲ ಬೊಡ್ಚಿ. ಈರ್ ಜಾತಿ ಧರ್ಮದ ನಡುಟು ಮಿನಿ ಪೆಟ್ಟು ಮಲ್ಪೋರ ಅಥವಾ ಬೇತೆ ಬೇತೆ ವಿಷಯ ಮಲ್ಪೋರ ಕಾಂಟ್ರವರ್ಸಿ ಪಕ್ಕ ಬಲಿಪುಂಡು. ಒಂದು ಆಕ್ಚುಲಿ ಇನ್ನೇನ್ ತೂದು ಕೆಲವು ಜನ ಪನ್ಪುಂಡು ಮಾಧ್ಯಮ ಹಾಳಾತ ನಿತ್ತೆ ಧರ್ಮನ ಮಾಧ್ಯಮ ಧರ್ಮ ಪಾಲಿಸ ಒಂದಿಚ್ಚಿ ನೆಕ್ ರೀಸನ್ ದಾದ ಪನ್ನಗ ಇಂಕುಲ ಅನುಭವಿಸೊಂದುಲ್ಲ. ದಯಪನಗ ಎಡ್ಡೆ ಪ್ರೋಗ್ರಾಮ್ ಅಂತ ಐಕ್ ವೆರಿ ಲಿಮಿಟೆಡ್. ದಯಪನಗ ಕಾಂಟ್ರವರ್ಸಿ ಉಂಡು ನಿಕುಲು ಇಂಚಿನ ಮಲ್ಪೊರ ಎಡ್ಡೆ ನ್ಯೂಸ್ ಮನ್ಪ್ಲೆ ಪಂದ್ ಪನ್ನಗ ಎಡ್ಡೆ ನ್ಯೂಸ್ ಮಲ್ದಿನಲ್ಲ ಉಂಡು. ಎಡ್ಡೆ ನ್ಯೂಸ್ ಮಲ್ಪನಗ ಐಕ್ ತಿಕ್ಕಿನ ವ್ಯೂವರ್ಶಿಪ್ ಬಾರಿ ಕಡಿಮೆ. ಇಂಚಿನ ಕಾಂಟ್ರವರ್ಸಿ ನ್ಯೂಸ್ ಮಲ್ಪನಗ ಬಾರಿ ಹೈಪ್ ಪೋಪುಂಡು. ಅಲ್ಟಿಮೇಟ್ಲಿ ಒಂಜಿ ಕಂಪನಿ ಅಥವಾ ಜನಕುಲು ಅಥವಾ ತೂಪುನ ಅವೇನೆ ಪಂಡೆ ಬೊಕ ಅಲ್ಟಿಮೇಟ್ಲಿ ನಮ್ಮ ಕೊರಡೆ ಆಪುಂಡು. ಅವೇನ್ ಕೊರ್ಪ ಲಾಸ್ಟ್ ಮೀಡಿಯಾಗೆ ಬಂದ್ಬಿಟ್ಟು ಮೀಡಿಯಾ ಸರಿ ಇಜ್ಜಿ ಬಂಡದು. ಫ್ಯಾಕ್ಟ್ ಮೀಡಿಯಾ ಸರಿಲ್ಲ ಇಜ್ಜಿ ಅಂಡ್ ಜನಕುಲ್ಲ ಒಂಚೂರು ಮೆಂಟಾಲಿಟಿ ಚೇಂಜ್ ಮಲ್ಪೊಡುದು ಎನ್ನ ಎಲ್ಲಿಯ ಒಂಜಿ ಕಳಕಳಿ ವಿನಂತಿ ಬೇತದಾಲ ವಿಚಾರ ಆತ್. ಸೊ ಅಂಚೆ ಇರ್ಬಲ್ಲಕನೆ ಜರ್ನಲಿಸಂ ಫೀಲ್ಡ್ ಯಾನ್ ಬೈದಿನ ಬನ್ನಾಗ ಅವೇ ವಿತ್ ಪೋಸ್ಟ್ ಗ್ರಾಜುಯೇಷನ್ ಮಲ್ತದ ಮಲ್ತದ ಅಡ್ದು ಬೊಕ್ಕ ಆಫ್ಟರ್ that website work ಮಲ್ತೆ, ಅಡ್ದು ಬೊಕ್ಕ ಟೆಲಿವಿಷನ್ ಇಂಡಸ್ಟ್ರಿ ವರ್ಕ್ ಮಲ್ತದ, ಬೊಕ್ಕ ಪ್ರಿಂಟ್ ಮೀಡಿಯಾ ವರ್ಕ್ ಮಲ್ತದ, ಬೊಕ್ಕ ಯಾನ್ ಟೆಲಿವಿಷನ್ ಇಂಡಸ್ಟ್ರಿಗೆ ಬತ್ತೆ. ಬ್ಯಾಂಗ್ಳೂರ್ ಪುರ ಸೆಟಲೈಟೆಡ್ ಪುರ ಚಾನಲ್ ಪುರ ವರ್ಕ್ ಮಲ್ತದ, ಬೊಕ್ಕ ಯಾನ್ ಕುಡ್ಲಗ್ ಬತ್ತದ. ಇತ್ತೆ ನಮ್ಮ ಕುಡ್ಲ ವಾಹಿನಿಡ್ ಒಂಜಿ ಇತ್ತೆ ನಮ್ಮ ಕುಡ್ಲ 24x7 ಪರ ನ್ಯೂಸ್ ಚಾನಲ್ ನಮ್ಮ ಕುಡ್ಲ ಲಾಂಚ್ ಆನಾಗ ಅಲ್ಪ ಫಸ್ಟ್ ಡೇಟ್ ದಿಂಚ ಬತ್ತದ. ಇತ್ತ ಒಂಜಿ ಆಜರ 7 ವರ್ಷ ಒಂದ್ ಬತ್ತು ನಮ್ಮ ಕುಡ್ಲ 24x7 channel ಆದ್. ಸೊ ಐಟ್ ಇತ್ತ ವರ್ಕ್ ಮಲ್ತೊಂದುಲ್ಲೆ. ಅಂಡ್ ನಮ್ಮ ಕುಡ್ಲದ ಬಗ್ಗೆ 25 ವರ್ಷದ ಬಳ್ಳಿ ಬರ್ಪ ಇದ್ದಾರೆ. ಸೊ ಅಂಚ ಅದು ಐತ ಬಗ್ಗೆ ಪನೋಡೆ ಆಪುಣದ. ನಮ್ಮ ಕುಡ್ಲ ಬನ ಎಂಕ್ಲೆ ಒಂಜಿ ಮಸ್ತ್ ಫ್ರೀಡಮ್ ಕೊಡ್ತೀನಿ ಅಂಚಿನ ಸಂಸ್ಥೆ ಒಂಜಿ. ಯಾನ್ ಪಂಡ ಬ್ಯಾಂಗ್ಳೂರ್ ಇತ್ತ ಕೆಲವು ವಿಚಾರ ಪತ್ರಿಕಾ ಧರ್ಮ ಪನ್ನಾಗ ಕೆಲವು ಕೂಡಿಡ್ ನಮಕ್ ಅವಿನ ಪಾಲನೆ ಮಲ್ಪರ ಆಪುಜಿ, ಫ್ರೀಡಮ್ ಉಪ್ಪುಜಿ. ಬಟ್ ಎಂಕ್ ನಮ್ಮ ಕುಡ್ಲ ದಾಯಿ ಮಸ್ತ್ ಕೈತಲ್ ಪನ್ನಗ ಮುಲ್ಪದ ಉಪ್ಪುನ ಬಾಸ್ ಆದುಪ್ಪಡು ಮುಲ್ಪ ಉಪ್ಪುನ ಅಂಚಿನ ಜನಕುಲ ಆದುಪ್ಪಡು ನಮಕ್ ಫ್ರೀಡಮ್ ಕೊಡ್ತಾರೆ. ಆ ಫ್ರೀಡಮ್ ಓಲ್ ತಿಕ್ಕುಂಡು ಅಪಗ ಜರ್ನಲಿಸಂ ಗೆಲ್ಲುಂಡು ಪನ್ಪಿರ್ತಲೆ. ಜರ್ನಲಿಸಂ ಆದುಪ್ಪಡ ನಮ್ಮ ವೃತ್ತಿ ಬದುಕು ಅವು ಜಯಶಾಲಿ ಆಪುಂಡು. ಸೊ ಅಂಚ ಒಂಜಿ ಅಟ್ಮಾಸ್ಫಿಯರ್ ನಮಕ್ ನಮ್ಮ ಕುಡ್ಲಡ್ ತಿಕ್ಕುದು ಆ ಒಂಜಿ ಫ್ರೀಡಮ್. ಆ ಫ್ರೀಡಮ್ ಬೋಡದು ನಮ್ಮ ಉಲ್ಲ. ಅಂಡ್ ಆ ಫ್ರೀಡಮ್ ಏಪ ತಿಕ್ಕುಂಡ ಇರೆಗ್ ಮಸ್ತ್ ಯೋಚನೆ ಮಲ್ಪರೆ ಟೈಮ್ ತಿಕ್ಕೊಂಡು, ಯೋಚನೆ ಮಲ್ಪರೆ ಇರೆಗ್ ಶಕ್ತಿ ತಿಕ್ಕೊಂಡು. ಸೊ ಅವು ಇರ್ನ ಔಟ್ ಆಫ್ the box ಇರ್ ಥಿಂಕ್ ಮಲ್ಪರು. ಸೊ ಇರೆಗ್ ನಲ್ಲಾತ್ ವರ್ಕ್ ಮಲ್ಪರೆ ಇಂಟ್ರೆಸ್ಟ್ ಆಪುಂಡು. ಅವೇ ಇರೆಗ್ ಲಿಮಿಟೇಷನ್ಸ್ ಪಾಡೊಂದು ಪೋಯರ್ಡ ಇರೆಗ್ ದ ಮುಟ್ಟಿನ ಪತ್ತಿನ ತಪ್ಪು ಬಂಡ ಬಾರಿ ಕಷ್ಟ ಆಪುಂಡು. ಸೊ ಅವೊಂಜಿ ವಿಚಾರ. ಸೊ ಅಂಚ ಪೋವೊಂದುಂಡು.
ರೀತಿ ಪಂಡರ್ ಮೆಟ್ರೋಪಾಲಿಟನ್ ಸಿಟಿ ಪೂರ ಇಪ್ಪುನ ನ್ಯೂಸ್ ಮೀಡಿಯಾ ಇಂದಕ್ಲ ನಮ್ಮ ಮಂಗಳೂರದ ಕುಡ್ಲದಲ್ಪದ ಬಾರಿ ಲಿಮಿಟೇಷನ್ಸ್ ಇಪ್ಪುಂಡು. ಐಟ ಎಂಚ ಪೂರ ಮಲ್ತಾರೆ ಪಂಡೇರು ಬ್ಯಾಂಗ್ಳೂರ್ ಪೂರ ವರ್ಕ್ ಮಲ್ತ ಬತ್ತನಾರು, ಕುಡ್ಲಡ್ ಎಂಚ ಉಂಟು ಪಂಡ what is the scope? ಪಂಡ ತುಂಬುದಕ್ಲೆಗ್ ಎಂಚ ಉಂಟು ಸ್ಕೋಪ್ ಮುಲ್ಪ ನ್ಯೂಸ್ ಮೀಡಿಯಾ ಪೂರ ಬುಳೆಪುನ ಐತ ಬಗ್ಗೆ ಬರ ಎಂಚ ಉಂಟು ಸ್ಕೋಪ್ ಐತ ಬಗ್ಗೆ?
ಮೀಡಿಯಾ ಇತ್ತೆ ಬಾರಿ ಮಲ್ಲ ಮಟ್ಟಡ್ ಬೆಳೆಯೋದುಂಟು ಪ್ರತಿಯೊಂಜಿ ಮೀಡಿಯಾ. ಅವು ಇಂಜಿ ಮನ ಪರಿವರ್ತನೆ ಜಗದ ನಿಯಮ ಅಂತ ಪನ್ಪೇರು. ಸೊ ನಿಂತ ನೀರಾಗಬಾರ್ದು ಬದುಕು. ದಾಯ ಪನ್ನಾಗ ಒಂಜಿ ಕಾಲಘಟ್ಟಡೆ ರೇಡಿಯೋ ಇತ್ತು, ಆಕಾಶವಾಣಿ ಮಾತೆರ್ಲಕ್ಕೆ ಏನೊಂದಿತ್ತ, ಡೈಲಿ ನಮ್ಮ ಲಕ್ಕದ ಅವೇನಕ್ಕೆ ಏನೊಂದಿತ್ತ. ಆಯ್ತು ಬೊಕ ಆ ರೇಡಿಯೋ ಬರಬರುತ್ತಾ ಚೇಂಜ್ ಆದ್ ಕಮರ್ಷಿಯಲ್ FM ಆದ್ ಪೋಂಡು, red FM, big FM, commercial radios ಆದ್ ಪೋಂಡು. ಒಂದು ಬದಲಾವಣೆ ಆವೊಂದು ಪೋಂಡು. ಅವು ಜನಕುಲು ಕೇಂಡಿರ್ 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 ಇತ್ತೆ ಅವುಲ ಒಂಚೂರು ಡೌನ್ ಆದ್. ದುಂಬು ಸುದ್ದಿವಾಹಿನಿ ಮನ ಬಾರಿ ಕಮ್ಮಿ. ಉದಯ ಟಿವಿದ ನ್ಯೂಸ್ ಒಂದಿತ್ತ ಬುಂಡ ಬೆತ್ತದಾಲಿ ಅಪ್ಪ TV9 ಪನ್ಪುನಂಚಿನ ಒಂಜಿ ಮಾರಿ ಮಲ್ಲ ಮಟ್ಟದ TV9 ಅಂದೆ ಅವೊಂಜಿ ಬಾರಿ ಮಲ್ಲ ಮಟ್ಟದ ಒಂಜಿ ಟ್ರೇಡ್ ಸೆಟ್ ಮಲ್ತನ್. ಅವೆಂತುದು ಮಸ್ತ್ ಚಾನಲ್ ಬತ್ತನ ಇತ್ತೆ. ಇತ್ತೆ ಮಸ್ತ್ ಚಾನಲ್ ಉಲ್ಲ ನ್ಯೂಸ್ ಚಾನಲ್ ಪಂಡದು. ಸೊ ಈತ ನ್ಯೂಸ್ ಚಾನಲ್ ಜಾಸ್ತಿ ಅವಂದು ಪೋನಾಗ ಐತ ಕ್ರೆಡಿಬಿಲಿಟಿ ಇಲ್ಲ, ಕಾಂಪಿಟೇಷನ್ ವೈಸ್ ಮಸ್ತ್ ಡೌನ್ ಅವಂದು ಪೋಪುಂಡು. ಬೊಕೆ ಈರ್ಕೇನಿ ಬ್ಯಾಂಗ್ಳೂರ್ ಅಂಡ್ ಮುಲ್ಪ ಆಕ್ಚುಲಿ ಎಂಚಿನ ಬನ್ನಾಗ ಮೂಲು ಅವೇ ಪನ್ಲೆಕ್ಕ ನಮಕೊಂಜಿ ಸೆಟ್ ಆಫ್ ಲಿಮಿಟೇಷನ್ಸ್. ಇರೆಗ್ ಬ್ಯಾಂಗ್ಳೂರ್ ಪನ್ನಾಗ ಇರ ಅವು ಸ್ಟೇಟ್ ಚಾನಲ್ ಆದುಪ್ಪುನಾಗ ಅವು ಅಕುಲು ಇಡೀ ಸ್ಟೇಟ್ ತೂದು ಸರೌಂಡಿಂಗ್ ಅದ ಅಲ್ಪದ ಟಾಪಿಕ್ ದೆಪ್ಪೇರು. ನಮ್ಮ ಎಂಚ ಆಪುಂಡು ಪನ್ನಾಗ ನಮ್ಮ ಲೋಕಲ್ ಫ್ಲೇವರ್ ಇತ್ತಿನಂಚಿನ ಇಶ್ಯೂ ಏಪ ದೆಪ್ಪ. ಸೊ ಅವು ಮಲ್ಲ ಮಟ್ಟದ ಸೌಂಡ್ ಆದುಪ್ಪುಂಡು. ಪ್ರತಿಯೊಂಜಿ ಕೋಡಿಡ್ಲ ಈ ಲೋಕಲ್ ಇಶ್ಯೂಸ್ ಪನ ಲೋಕಲ್ ಇಶ್ಯೂಸ್ ಏರ್ ರೇಸ್ ಮಲ್ಪೇರು ಅವು ನಿಜವಾದ್ಲ ಇತ್ತದ ಕಾಲಘಟ್ಟದ ಅತ್ಯವಶ್ಯಕತೆ. ಪಂಡ ಒಂಜಿ ಲೋಕಲ್ ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಪರಿಹಾರ ಕೊಡು ಪನ್ನಾಗ ಲೋಕಲ್ ದಕ್ಕುಲೆ ಲೋಕಲ್ ಚಾನಲ್ ದೆಪ್ಪುಡವೆ, ಅವೇನು ಸ್ಟೇಟ್ ಚಾನಲ್ ದಕ್ಕುಲು ಪೂರ ದೆಪ್ಪುಜೇರು. ಸೊ ದೆತ್ತು ನಾಕ್ಲೆ ಬಲಿಪುಲ್ನೆ ಜಿತೆ ಅನ್ಪಲ್ನಾಗ ಅಲ್ಟಿಮೇಟ್ಲಿ ಬಲಿಪುಂಡು ಬಂಟ ಬಲಿಪುಂಡು ಅನ್ನಾಗ ಒಂಜಿ ಮಾನದಂಡ ರನ್ ಅವಡು ಒಂದು ವ್ಯೂವರ್ಶಿಪ್. ಸೊ ಐಕ್ ಬೋರ್ಡ್ ಅದು ಆ ಮಾರ್ಕೆಟ್ ಮಲ್ಲ ಮಾರ್ಕೆಟ್. ನಮ್ಮ ಈ ನಮ್ಮ ಕುಡ್ಲ ಚಾನಲ್ ಹತ್ರ ನಮ್ಮ ಲೋಕಲ್ ಮಾರ್ಕೆಟ್ ಅವಡು ಒಂಜಿ ಬೇತನೆ ಮಾರ್ಕೆಟ್. ಮುಂದಿಂಚ ಬಂದಾಗ ನಮ್ಮ ಮುಲ್ಪದ ಪ್ರಾದೇಶಿಕವಾದ ಇಂಪಾರ್ಟೆಂಟ್ ಉಪ್ಪುಣ. ಸೊ ಅವು ವಿಚಾರ ಮುಲ್ಪ ಹೈಲೈಟ್ ಆಪುಂಡು. ಸೊ ಐಕ್ಲ ನಿಕ್ಲ ಮಸ್ತ್ ಡಿಫ್ರೆನ್ಸ್ ಬರ್ಪುಂಡು. ಬೊಕ್ಕ ಕೆಲವು ವಿಚಾರ ನಮ್ಮ ಮುಲ್ಪ ಕುರ್ಪುನ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಆದುಪುಂಡು ಯಪಲ. ಸೊ ಅಂಚ ಪೋಂದುಪುಂಡು.
ರಾತ್ರಿ 8 ಗಂಟೆಗೆ ಲೈವ್ ಅಂತ ಪನ್ಪೇರು. ಈರ್ನ ಪ್ರಿಪರೇಷನ್ ಎಂಚ ಉಂಡು ಸರ್? ಪಂಡ ಇತ್ತೆ ರಾತ್ರಿ 8 ಗಂಟೆಯಲ್ಲಿ ಪೊಕ್ಕಡೆ ಬದುಕುಲ್ರ ಅಪ್ಪುಜಿ. ಆ ಇದ ಬಗ್ಗೆ ಘಟನೆದ ಬಗ್ಗೆ ಗೊತ್ತಿಪ್ಪೊಡು. ಫೋನ್ ಫೋನ್ ಕಾಲ್ ಮಲ್ತೊಂದಿಪ್ಪೆರು. ಫೋನ್ ಕಾಲ್ ಉಳ್ಳ ಕೆಲವು ಸರ್ತಿ ಪೂರ ದಾದ ಬರ ಆಯ್ನ ತೂತ ನಮ್ಮ ಪಂಡ ಕೆಲವರು ಉಲ್ಟಾ ಪಾತೆರುವೇರು. ಐನ್ ಪೂರ ಮ್ಯಾನೇಜ್ ಮಲ್ಪೊಡು. ಪಂಡ ಈರ್ನ ಪ್ರಿಪರೇಷನ್ಸ್ ಎಂಚ ಇಪ್ಪುಂಡು? ಐತ ಬಗ್ಗೆ.
<laughs> ನಿಜವಾ ಪ್ರಿಪರೇಷನ್ ಪೂರ ಪಂಡದ ದಾಲ ಇಪ್ಪುಜಿ. ಸತ್ಯ ಪನ್ಪಿನಿ, ಪ್ರಿಪರೇಷನ್ ಮನ್ಪುನ ದಾಲ ಉಪ್ಪುಜಿ. ದಾಯಿ ಉಪ್ಪುಜಿ ಪನ್ನಗ ನಮ್ ಒರಿ ಪತ್ರಿಕಾ ಧರ್ಮ ಪಾಲನೆ ಅಥವಾ ಪತ್ರಿಕೋದ್ಯಮ ಉಪ್ಪುನಾಯಗ್ ಆಯ್ಗ ಮಾತ ನಾಲೆಜ್ ಗೊತ್ತುಪೋಡು. ಇತ್ತೆ ಈರ್ ಏನಾಡ ನಮ್ಮಡ ಕೇನ್ ಪನ್ನಗ ಈರ್ ಸ್ಟೇಟ್ ವಿಷಯ ಲೆಂಡ ಕೇನೋಡು ಆಪುಂಡು, ನ್ಯಾಷನಲ್ ಇಶ್ಯೂಸ್ ಲೆಂಡ ಕೇನೋಡು, ಅವು ನಾಲೆಜ್ ನಮಕ್ ಉಪ್ಪೋಡು ಆಪುಂಡು. ದಾಯಪಂಡ ನಮ್ಮೆದುರು ಕುಲ್ಲು ಕುಲು ಒಂಜಿ ಮೂಜಿ ಗೆಸ್ಟ್ ನಕುಲು ಬತ್ತೆರ್ ಪನ್ನಾಗ ಅಕುಲು ಪ್ರತಿದಿನ ನಮ್ಮ ಡಿಬೇಟ್ ಮನ್ಪೋಪನಾಗ, ಡಿಸ್ಕಷನ್ ಮಲ್ಪೋನಾಗ ಅವು ಆ ಒಂಜಿ ಕ್ಷೇತ್ರಡ್ ಮಲ್ಲ ಮಟ್ಟಡ್ ಸಾಧನೆ ಮಲ್ದಿನ ಅಕುಲು ತೆರಿದಿನ ಅಕುಲು. ನಮಕ್ ಆ ಕ್ಷೇತ್ರ ಇಜ್ಜಿಡಲ್ ನಮಕ್ ಐತ ಒಂಜಿ ನಾಲೆಜ್ ಉಪ್ಪುಂಡು ನಮ್ಮಡ. ಇಜಿನ ಅಕುಲ್ ಕೆನ್ನಂಚಿನ ಪ್ರಶ್ನೆಗೆ ಉತ್ತರ ಅಂದ್ರೆ ನಮ್ಮ ತಬ್ಬಿ ಬಾಬಾ ಅವು ಆಯರ ಬಲಿ. ಪ್ರತಿಯೊರಿ ನಾಲೆಜ್ is very important.
ಒರಿಯ ಪತ್ರಕರ್ತೆ ಎಂಚ ಪೊಡುವನಾಗ ಆನ ಮೈಂಡ್ ಬ್ರಾಡ್ ಆದದ್ದು ಇದು ಪೋಡು. ಈತೇ ಪಂದಿಂದಿತ್ತಿನ ಓಲದಾಲ ಮನ್ಪರಾಪಶಿ ಅವು ಎಂಚ ಪನ್ನಾಗ ನಮ್ಮ ಏಪಗ್ಲ ನಮ್ಮ ಬ್ರಾಡ್ ಮೈಂಡೆಡ್ ಥಿಂಕ್ ಮಲ್ಪೊಡು ಆಪುಂಡು. ಸೊ ಅಂಚಾದುಪ್ಪುನಾಗ ನಮ್ಮ ಏಪಲ ಈ ಒಂಜಿ ಪನ್ನ ವಿಷಯದ ಪ್ರಕಾರ ಆ ಒಂದು ಪ್ರಿಪರೇಷನ್ ವೆರಿ ಲಿಮಿಟೇಷನ್. ದಯ ಪನ್ನಗ ಪ್ರಿಪರೇಷನ್ ಮಲ್ಪುಜ. ಪ್ರಿಪರೇಷನ್ ಮಲ್ತಿನಪಗ ನಮ್ಮ ಆ ಪ್ರಿಪರೇಷನ್ ಡೇ ಉಪ್ಪ ಏಪ ಏನ್ ಪಲ್ನಾಗ ಇತ್ತಲ್ಲ. ಎಕ್ಸಾಮ್ ಕೆಲವು ಪನ್ಪೇರು, ಎಕ್ಸಾಮ್ ಬಂದಾಗ ಓದಬಾರದು, ಎಕ್ಸಾಮ್ ಗಿಂತ ಮೊದಲೇ ಓದಿರ್ಬೇಕು. ಓದಿರುವಂತ ಪ್ರಶ್ನೆ ಅಲ್ಲ, ನಾವು ತಿಳಿದುಕೊಳ್ಬೇಕು. ನಮ್ಮ ಏಪ ಆ ನಾಲೆಜ್ ನ ತೆರಿಯೊಂದುಪ್ಪ. ಸೊ ಅಪಗ ನಮ್ಮ ಆಲ್ರೆಡಿ ನಾಲೆಜ್ ಜೊತೊಂದುಪ್ಪ. ಸೊ ಅಪಗ ಇರ್ನ ಎದುರು ಓವೇ ವಿಷಯ ಬಂದಾಗ ಡೀಲ್ ಆದಪ್ಪು. ಈ ಸ್ಕ್ರಿಪ್ಟೆಡ್ ಅಂತ ಪಾಯಿಂಟ್ ಪನ್ನಾಗ ಎದುರು ಕ್ರಾಸ್ ಕ್ವಶನ್ ಬತ್ತ ಪನ್ನಾಗ ದಾಲ ಮನ್ಪೆರಲ ಆಪುಜಿ. ಸೊ ಐಕ್ ಉಪ್ಪುನಾಗ ನಮ್ಮ ಅವು ಡೈಲಿ ನಮ್ಮ ಏಪ ನಾಲೆಜ್ ಇದುಪ್ಪ ಅವು ಐತ ಮಿತ್ತುಪ್ಪುಂಡು. ಪ್ರಿಪರೇಷನ್ ಪರ್ಪುಜಿ ಬರ್ಪುಜಿ. ಪತ್ರಕರ್ತೆ ಪನ ಪ್ರಿಪರೇಷನ್ ಪೋರೆ ಬಲ್ಲಿ I with passion. ಎನ ಕಡೆ ಒಂಜಿ ಪಂಡೆ ಮಾತಕ್ಕೆ ಒಂಜಿ ಆನ್ಸರ್ ಆತೆ ವಿತ್ ಪ್ಯಾಷನ್. ವಿತ್ ಪ್ಯಾಷನ್ ಪೋನ್ ವಾ ಪ್ರಿಪರೇಷನ್ ಲ ಬೊರ್ಚಿ. ಪ್ರಿಪರೇಷನ್ ಪೋನ್ ಬೋರ್ಡ್ ಬನ್ನಾಗ ನಮ್ಮ ಈ ಈ ನಮ್ಮ ಪನ್ಪೇರೆ ಟೆಕ್ನಿಕಲಿ ವರ್ಕ್ ಪ್ರಿಪರೇಷನ್ ಬೋರ್ಡ್ ಆತೆ ಬುಡ್ಡ. ಪತ್ರಕರ್ತೆ ಓಪನ್ ಆದಿತ್ತನ ಓ ಪ್ರಿಪರೇಷನ್ ಬೊರ್ಚಿ ಪನ್ಪುನಂಚಿನ ವಿಚಾರ.
ಇರ್ನ ಫಸ್ಟ್ ಲೈವ್ the experience ಇತ್ತೆ ನೆನಪು ಮಲ್ಪುನಂಡ ಎಂಚ ಇತ್ತು?
ಫಸ್ಟ್ ಲೈವ್ ಇತ್ತೆ ಗೊತ್ತುಜಿ.
ವಾ ವಾ.
ಅವು ಫಸ್ಟ್ ಲೈವ್ ಬಂದ ನಮ್ಮ ಟಿವಿ ಇತ್ತ ಫಸ್ಟ್ ನಮ್ಮ ಟಿವಿ.
ಏತ್ ನರ್ವಸ್ ಇತ್ತಾರೆ ಫಸ್ಟ್ ಪಂಡ? ನರ್ವಸ್ ಇತ್ತರ?
ಆಬ್ವಿಯಸ್ಲಿ, ಪ್ರತಿಯೊರಿ ಎಜ್ಜಾಪ ಏರ್ ಕಾನ್ಫಿಡೆನ್ಸ್ ಉಪ್ಪೇರು ಏರೆಗ್ಲ ಉಪ್ಪುಜವು. ಅವು ಇತ್ತೆಗ್ಲ ಎಂಕ್ಲು ಒಂಜಿ ಪ್ರೋಗ್ರಾಮ್ ಸ್ಟಾರ್ಟ್ ಮಲ್ಪ ಪನಗಲ್ ಪೊಡಿಗೆ ಉಪ್ಪುಂಡೆ, ಪ್ರತಿಯೊರಿಗ್ಲ ಉಪ್ಪುಂಡೆ. ಪನ್ನಗ ಅವು ಏಪ ನಮ್ಮ ಫಸ್ಟ್ ಅಂಡ್ ಲಾಸ್ಟ್ ಬಂದು ಇನ್ನುದುಪ್ಪ ನಮ್ಮ ಗೊತ್ತುಂಡು ಬಂದು ಇನ್ನೇ ದಾಲ ಗೊತ್ತುಪ್ಪುಜಿ. ಅಂಚದುಪ್ಪನಾಗ ನಮ್ಮ ಪ್ರತಿಯೊರಿಗ್ಲ ನರ್ವಸ್ ಉಪ್ಪುಂಡು. ಅವು ಎಂಕ್ಲ ಇತ್ತುಂಡು, ಇತ್ತೆಗ್ಲ ಉಂಡು ಪ್ರತಿಯೊಂಜಿ ವಿಷಯ. ಅವು ಸ್ಟಾರ್ಟಿಂಗ್ ಒಂಜಿ ನರ್ವಸ್ ಉಪ್ಪುಂಡು ಉಪ್ಪೋಡ್ಲ. ದೇಪನಾಗ ನಮ್ಮ ತೆರಿದಿನಕುಲು ನಮಗೆ ಗೊತ್ತುಂಡು ಮನ ಓಲ ಅವನ್ ಪರಾಬ್ಜಿ. ಸೊ ಇಂಕ್ ನಮ್ಮ ಟಿವಿ ಅನ್ ಫಸ್ಟ್ ಇತ್ತಿ ನಾವು ಎಂಟರ್ಟೈನ್ಮೆಂಟ್ ಶೋ ಮಲ್ತದಿತ್ತೆ. ಅಂದುಂಬು ಎಂಟರ್ಟೈನ್ಮೆಂಟ್ ಹಿಡಿದ್ ಮಂತದಂತೆ. ಎನ್ನ ಐದು ಬೊಕ್ಕ ಯಾನ್ ನ್ಯೂಸ್ ಫೀಲ್ಡ್ ಬೊಕ್ಕ ಕಾರಣಾಂತರದ ಬತ್ತೀನಿ. ಒಂಜಿ ಕಾಲಘಟ್ಟಡೆ ಯಾನ್ ನ್ಯೂಸ್ ಪನ್ನಗ ಹೇಟ್ ಮಲ್ತೊಂತಿನ. ನ್ಯೂಸ್ ತೂಂಡ ಒಂದಿತ್ತುಜಿ, ನ್ಯೂಸ್ ದಾ ತಿಕ್ಕೊಂಡು ಅಂಡ್ ನ್ಯೂಸ್ ತೂದು ದಾದ ಉದ್ದಾರ ಯಾರುಂಡು, ನ್ಯೂಸ್ ದಾಲ ಆಪುಜಿ, ವೇಸ್ಟ್ ಆಫ್ ಟೈಮ್ ಬಂದು ಎಂದಿತ್ತಿನ ಯಾನ್. ಸೊ ನ್ಯೂಸ್ ಪಣ್ಣಗ ಇಂಕ ಆವಂತಿನೇಜಿ. ಸೊ ಇಲ್ಲಡ್ ಗಲಾಟೆ ತಿನ್ನುಂಡು ಚಾನಲ್ ನ್ಯೂಸ್ ಒಂದು ಪುನಗ ಚಾನಲ್ ಚೇಂಜ್ ಮಾಡುವ ವಿಚಾರ ಬೊರ್ಚೆ ಬೊರ್ಚಿ ನ್ಯೂಸ್. ಬಟ್ ಕೆಲವು ಕಾಲಘಟ್ಟ, ಕೆಲವು ಬದುಕು ನಮ್ಮ ಕಲ್ಪೋಣ್ ನಮ್ಮ ಕೊವು ಇಷ್ಟೇಜ ಅವೇ ನಮ್ಮನ್ನ ದುಂಬಾಗ ಲೀಡ್ ಕೊರ್ಪುಂಡು ಮನ್ಪೇರು. ಸೊ ಎಂಕ ಅವು ಲೀಡ್ ಕೊರ್ಡು ಇತ್ತ ನ್ಯೂಸ್ ಇಜ್ಜಂದೆ ಯಾನ್ ಇಜ್ಜಿ ಪನ್ಪುನ ಎಡಿಕ್ಷನ್ ಬೈದಂಡು. ಸೊ ಅವು ಒಂಥರ ಎಡಿಕ್ಷನ್ ಲಕ ಅವು ವರ್ಡ್ ಯೂಸ್ ಮನ್ಪುಜಿ ಓಪನ್ ಅಂಚೆ ಎಡಿಕ್ಷನ್ ಲಕ ಅದು ಪೋತುನು.
ಸರ್, TRP ಏತ್ ಇಂಪಾರ್ಟೆಂಟ್ ಆಪುಂಡು ನ್ಯೂಸ್ ಮೀಡಿಯಾದಲ್ಲಿ?
TRP ಪನ್ಪುನಂಚಿನ ವೆರಿ ಇಂಪಾರ್ಟೆಂಟ್. ದಾಯೆಪನಗ ಅವು ಆ ಒಂಜಿನ ಪೇರು ಒಂಜಿ ಶಾಲೆಡ್ ಕಲ್ತಿನ ಸ್ಟೂಡೆಂಟ್ ನಕ್ಲೆ ರ್ಯಾಂಕಿಂಗ್ ಕೊರ್ಪೇರು. ಸೊ ಆ ರ್ಯಾಂಕಿಂಗ್ ಎಂಚ ತಿಕ್ಕೊಂಡ ಐತ ಮಿತ್ ಆಕಲ್ನ ಅಳಿವು ಉಳಿವಿನ ಪ್ರಶ್ನೆ ಅಂತ ಪನ್ಪೇರೆ. ಸೊ ಅಂಚಿನ TRP ಪನ್ಪುನ ವೆರಿ ಇಂಪಾರ್ಟೆಂಟ್. TRP ತೂದು ಆಡ್ ಕೊರ್ಪುನಕುಲ್ಲೇರು, ವ್ಯೂವರ್ಶಿಪ್ ತೂದು ಆಡ್ ಕೊರ್ಪುನಕುಲ್ಲೇರು. ವ್ಯೂವರ್ಶಿಪ್ ಕಡಿಮೆ ಇತ್ತಿನ ಮಣ್ಣಾಗ ಏರ್ಲ ಆಡ್ ಕೊರ್ಪುಜೆರ್. ಸೊ ಅಲ್ಟಿಮೇಟ್ಲಿ ಅವು ಮ್ಯಾಟರ್ ಅಂದ್ ಆಪುಂಡು.
ಈರ್ ಏರ್ನಾಳ ರೋಲ್ ಮಾಡೆಲ್ ಜೊತೆನ ಮಿನಿ ಉಂಡ ನಮ್ಮ ಕನ್ನಡದ ಆದಿಪ್ಪು ಅಜಂಡ ನ್ಯಾಷನಲ್ ಮೀಡಿಯಾದಲ್ಲಿ, he is my role model news anchor, news?
Okay, ಅಂಚ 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 ರೋಲ್ ಮಾಡೆಲ್ ಪಂದ್ ಅವೇ ಅನ್ ಪನ್ಲಕನೆ ಇಜ್ಜಿ. ಒರಿ ಪತ್ರಕರ್ತಗ್ news anchor ಪಂದೆ ಅವಡುನ್ ಬರ್ರೆ ಬಲ್ಲಿ ಏರ್ಲ ಅದು ಪಾಡ. ಅಕ್ಲು ಎಂಚ ಪನ್ನಾಗ ಅಕ್ಲು ನಾಲೆಜ್ ಗೇನ್ ಮಲ್ಪೊಡು ಪ್ರತಿಯೊರಿ. ಅಪಗ ಆಟೋಮೆಟಿಕಲಿ news anchor ಆಪೇರ್. ಸೊ ಅಂಚ ಪ್ರತಿಯೊಂಜಿ ಜರ್ನಲಿಸ್ಟ್ ನಕುಲು ತುಯರ ಪೋಣವನಾಗ ಯಾನ್ ಪನ್ನ ಈ ನಿರೂಪಕಿರ್ ಪನ್ಪುನಂಚಿನ ವಿಚಾರ ಬನ್ನಾಗ, ಇತ್ತೆ ನಮ್ಮ ಅಜಿತ್ ಹನುಮಕ್ಕನವರ ಪತ್ತಿನ ಅದು ಪಡ್, ನಮ್ಮ ನಮ್ಮ ರಂಗನಾಥ್ ಸರ್ ಪತ್ತಿನ ಅದು ಪಡ್, ಪ್ರತಿ ಒರಿಯಲ ರಂಗನಾಥ್ ಭಾರದ್ವಾಜ ಸರ್ ಅದು ಪಡ್, ಪ್ರತಿ ಒರಿಯಲ ಇತ್ತೆ ಏರ್ ಮೀಡಿಯಾ ಫೀಲ್ಡ್ ಉಲ್ಲೇರ ನಮ್ಮ ಊರ್ದಾರೆ ರಕ್ಷಾ ಶೆಟ್ರ್ ಅದು ಪಡ್, ಪ್ರತಿ ಒರಿಯಲ ಇಂಚ ಉಲ್ಲೇರ್ ಪನ ಅಕುಲು ಮಾತಾ ರಿಪೋರ್ಟರ್ ಆದ್, ಅಕುಲು ಸ್ಕ್ರಿಪ್ಟ್ ರೈಟರ್ ಆದ್ ಹಂತ ಹಂತವಾದ ಬೆಳೆದು ಬೈದನ ಅಕುಲು. ವ್ಯಕ್ತಿ ಏಪಲ ಹಂತ ಹಂತವಾದ ಬೆಳೆದು ಬರೋಡು. ರಾಕೆಟ್ ಸ್ಪೀಡ್ ಏರ್ಲ ಪೋರೆ ಬಲ್ಲಿ ವರನೆ. ರಾಕೆಟ್ ಸ್ಪೀಡ್ ಪೋಯಿನಂಚ ನಾವು ಗೆಲುವು ಶಾಶ್ವತ ಗೆಲುವು ಅತಿ. ಯಪ್ಪ ಹಂತ ಹಂತವಾದ ಮಿತ್ತು ಪೋಪನ, ಸ್ಟೆಪ್ ಬೈ ಸ್ಟೆಪ್. ಒಂಜಿ ವೇಳೆ ತಿರ್ತು ಬೂರ್ಣಲ್ಲ, ಒಂಜಿ ಸ್ಟೆಪ್ ತಿರ್ತು ಬೂರುವ, ತಿರ್ತು ಗುಂಡಿಗೆ ಬೂರುಜ ಅಂದ್ ಫಾಲ್ ಡೌನ್ ಆಪುಜ. ಸೊ ಅಂಚಾದುಪ್ಪುನಾಗ ಅವು ಒಂಜಿ ಸ್ಟೆಪ್ ನಮ್ಮ ಅವು ನಮಕ್ ಬ್ಯಾಕಪ್ ಆದಪ್ಪುಂಡು, ನಮಕ್ ಶಕ್ತಿ ಕೊರ್ಪುಂಡು ಆ ನಮ್ಮ ನಾಲೆಜ್ ಪುರ. ಸೊ ಪ್ರತಿಯೊಂಜಿ ವಿಚಾರ ಇಂಪಾರ್ಟೆಂಟ್. ಎಂಕ್ ಜರ್ನಲಿಸಂ ಫೀಲ್ಡ್ ಬನಾಗ ಆ ಕಾಲಘಟ್ಟಡ್ ಇತ್ತ ಅಂಚ ಜರ್ನಲಿಸಂ ಒರಿದಿಚಿ. ರವಿ ಬೆಳಗೆರೆ ಸರ್ ಪಂಡ ಬಾರಿ ಇಷ್ಟ, ಅಗ್ನಿ ಶ್ರೀಧರ್ ಸರ್ ಪಂಡ ಬಾರಿ ಇಷ್ಟ. ದಬಣ ಅಕಲ್ನ ಒಂಜಿ ಜರ್ನಲಿಸಂ ದುಮ್ದ ಕಾಲಘಟ್ಟ ಅಂಚ ಎತ್ತನ್ ಪನ. ಜರ್ನಲಿಸಂ ಪಂಡ, ಜರ್ನಲಿಸ್ಟ್ ಪಂಡ ಪೋಡಿ ಅಂತಿನ ಕಾಲಘಟ್ಟ ಇತ್ತನ್, ಆ ಅಂಚಿನ ಬದ್ಧತೆ ಪುರ ಇತ್ತನ್. ಇತ್ತೆ ಇನ್ಕ್ಲೂಡಿಂಗ್ ಮೀ ಆಲ್ಸೋ, ಇತ್ತೆ ಅಂಚಿನ ಕಾಲಘಟ್ಟ ಇಜ್ಜಿ. ಸೊ ದಯಪನಗ ಅವು ಅಂಚ ಅದು ಪೋತುಂಡು, ಕಾಲ ಕಾಲಾಗ ಚೇಂಜ್ ಆವೊಂದು ಪೋತುಂಡು. ದಾಯಕ್ ಬಂದು ಗೊತ್ತು ಎಂಕ್ ಇನ್ಸ್ಪಿರೇಷನ್ ಉಳ್ಳೇರು. ಸೊ ಆ ಲೆವೆಲ್ ಜರ್ನಲಿಸಂ ಮಲ್ಪೊಡೊಂದು ಬಾರಿ ಆಸೆ ಇತ್ತುಂಡು, ಬಟ್ ಆ ಆಸೆ ಆಯ್ಜಿ, ಆಪುಲ್ಲ ಡೌಟ್. <laughs> ಸೊ ಅಂಚ.
Okay, thank you so much Nitin ರೇ. ಈತ್ ಪರ್ತ್ ಪಾತೇರಿಯರ್, ಎಂಕ್ಲೆಗ್ ಟೈಮ್ ಕೊರಿಯರ್. ಇರ್ನ ಒಂಜಿ ಜರ್ನಲಿಸಂ ಫೀಲ್ಡ್ ಜರ್ನಿನ ಕ್ವಿಕ್ ಆದ್ ಎಂಕ್ಲ ವೀಕ್ಷಕರು ತಿರುಪತಿ ಕೊರಿಯರ್. ಇರೆಗ್ ನನಾದ್ ಯಶಸ್ಸು ತಿಕ್ಕಡ್, ಜರ್ನಲಿಸಂ ಬಾರಿ ಮಿತ್ತು ಮುಟ್ಟ ಪೋಪರ್ ಇರ್. Thank you so much.
Thank you sir, thank you. And ನಮ್ಮ voice of Puttur ಬಾರಿ ಪೊರ್ಲುದ ಯೂಟ್ಯೂಬ್ ಚಾನಲ್. ದಯಪನಗೆ ಅನ್ ತೂವೊಂದು ನೆಟ್ ನಮ್ಮ ಕಂಬಳದ ಬಗ್ಗೆ ಮಸ್ತ್ ಜನ ಕಂಬಳ ಸಾಧಕಿಯರ್ನ ಆಯ್ತೊಟ್ಟಿಗೆ ಅಕಲ್ನ ಸ್ಪಾಟ್ ಗೆ ಪೋದು, ಅಕಲ್ನ ಇಲ್ಲಡೆ ಪೋದು ಬಾರಿ ಪೊರ್ಲುದ ಇಂಟರ್ವ್ಯೂ ಮಲ್ತೊಂದು ಪೇರು. ದಯಪನಗ ಈ ಒಂಜಿ ನಮ್ಮ ಕಂಬಳ ಒರಿಯೊಂದುಂಡು ಅಥವಾ ನಮ್ಮ ಈ ತುಳುನಾಡದ ಮಣ್ಣದ ಸತ್ವ ಈ ಕಂಬಳ ಕ್ರೀಡೆ ಒರಿಯೊಂದುಂಡು ಪನ್ನಗ ಮುಕ್ಕಲ್ನ ಪುರ ಸಹಕಾರ. ಆಯ್ತೊಟ್ಟಿಗೆ ತುಲು ಎಂಕುಲೊಂಜಿ ಚಾನಲ್ ಡುಲ್ಲ, ನಿಕುಲೊಂಜಿ ಸ್ವತಂತ್ರವಾಯಿನಂಚಿನ ಮೀಡಿಯಾ ನಡಪ ಒಂದುಲ್ಲ. voice of Puttur ನಾವು ಸ್ವತಂತ್ರ ಮೀಡಿಯಾ, ಇಂಡಿಪೆಂಡೆಂಟ್ ಮೀಡಿಯಾ. ಸೊ ಅಂಚಾದುಪ್ಪನಾಗ ಮುಕುಲ್ ನಿಜವಾಯಿನಂಚಿನ ಶಕ್ತಿ ನಮ್ಮ ಸಮಾಜಕ್ಕೆ. ದಯಪನಗ ಮುಕ್ಲೆಗ್ ಒವ್ವೇ ರೀತಿಯ ಲಿಮಿಟೇಷನ್ಸ್ ಬರ್ಪುಜಿ <laughs> ಅದೇ ಅಂದ್ ಲಿಮಿಟೇಷನ್ಸ್ ಬರೋದಾಲೇಜಿ. ಸೊ ಫುಲ್ ಫ್ರೀಡಮ್ ಉಂಟು. ಸೊ ಐತೊಟ್ಟಿಗೆ ಸಮಾಜಕ್ಕೆ ಮುಕ್ಕುಲು ಎಡ್ಡೆ ವಿಚಾರ ಕೊರಲಿ, ಅಂಚಿನ ಎಡ್ಡೆ ವಿಚಾರ ಕೊರೊಂದುಲ್ಲೇರು. Voice of Puttur ಕಂಬಳಗ್ ಬಾರಿ ಮಲ್ಲ ಮಟ್ಟದ ವೀಕ್ಷಕರ್ನ ಒಂಜಿ ಸಂಖ್ಯೆ ಉಂಡು ಈ ಚಾನಲ್. ಅದೇ ಅಂತೂತೆ ಬಾರಿ ಎಡ್ಡೆ ವ್ಯೂವರ್ಶಿಪ್ ಉಂಡು ಕಂಬಳದ ವಿಚಾರಡ್. ಅಂಚಾದುಪ್ಪನಾಗ ಒಂಜಿ ಯುವಕಿಯರ್ನ ತಂಡ, ಎಲ್ಲಿಯ ಜವಾನಿ ಕ್ಯಾಮರಾಮ್ಯಾನ್ ನಮ್ಮ ಇದುಡಲು ಇರಬುದಾರೆ ಪ್ರಕಾಶ್, ಪ್ರಕಾಶ್ ಬೊಕ ಸುದೀಪೇರ್. ಸೊ ಮುಕ್ಲೆಗ್ ಎಡ್ಡೆ ಆವಡ್. ಪನಗ ಒಂಜಿ ಯೂಟ್ಯೂಬ್ ಚಾನಲ್ ಬಾರಿ ಮಲ್ಲ ಮಟ್ಟಡ್ ರನ್ ಮಲ್ತೊಂದುಲ್ಲೆರ್. ಅಂಡ್ ಐತೊಟ್ಟಿಗೆ ಯಾನ ಕಡೆ ಪಲ್ನಾಗ ನಮ್ಮ ಕಂಬಳದಾಕ್ಲೆಗ್ ಮಸ್ತ್ ನಲ್ಲಾತ ಸಪೋರ್ಟ್ ತಿಕ್ಕೊಂದುಂಡು. ಪನಗ ನಮ್ಮ ಊರ್ದಕ್ಲು ಕಂಬಳ ಪನ ಕಂಬಳ ಪನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ಉಡುಪಿ, ಮಂಗಳೂರು ಬುಡ್ಡ ಅಂಚಿದ್ದು ಬಾರಿ ಆ ಸೈಡ್ ಬ್ರಿಡ್ಜ್ ಅಂಚದ ಪುನಗ ಮುಕ್ಲೆ ನಿಯರ್ ರೆಕಗ್ನಿಷನ್ ಮಲ್ಪೊಡು. ಉಪ್ಪುನೆ ಮುಲ್ಪ ರಡ್ಡ್ ಮೂಜಿ ಚಾನಲ್. ಸೊ ಮಲ್ತನ ಹಾಕುಲೆ ಅವೆನ್ ಬುಡ್ದು ಬೇತೆರೆ. ಸೊ ಅಂಚಾದ ಉಪ್ಪುನಾಗ ಅಕ್ಕಲ್ನ ಇಲ್ಲಡೆ ಪೋದು ಒಂಜಿ ಯೂಟ್ಯೂಬ್ ಚಾನಲ್ ಒಂಜಿ ಅಕ್ಲನ ಸಂದರ್ಶನ ಮಲ್ತದ ಅಕ್ಲೆ ನಲ್ಲಾತ್ ಹುರುಪು ಕೊರ್ಪಿರ್ತಲೆ. ಅವು ಅಕ್ಲೆ ಅಕ್ಕಲ ಜೀವನಡ್ ನಲ್ಲಾತ್ ಕಂಬಳ ಕ್ಷೇತ್ರದ ಸಾಧನೆ ಮಲ್ಪರೆ ಶಕ್ತಿ ಕೊರ್ಪುಂಡು. ಅಂಚಿನ ಪುಣ್ಯದ ಬೇಲೆ ಮಲ್ತದುಂಡು voice of Puttur. ಸೊ ಅಂಚಾದ ಉಪ್ಪುನಾಗ ಕುಡರ ಸೊಲ್ಮೆಲ್ sir, thank you.
So much. Thank you so much. ಎಂಕ್ಲೆಡ
ನಮ್ಮ ಜರ್ನಿ ಪುರ ದಾಲೇಜಿ ಅನಕಡ ಬಲ್ಲಾಗ ನಾರ್ಮಲ್ ಜರ್ನಿ. ಸೊ ಅಂಚಾದ ಉಪ್ಪುನಾಗ ವೆರಿ ಇಂಟ್ರೆಸ್ಟಿಂಗ್ ಆಯ್ನ ಅಂಚಿನ ಅತ್ ಬಂಗವತದ ಮಿತ್ತುವತ್ತೆ ಅಂಚಿನ ಪುರ ಮಂಟ್ರು.
ನನಲ ಮಿತ್ಬಿಟ್ಟ.
Okay, thank you sir, thank Thank you so much, thank you so much.
Okay, thank you, nice